ಹಲೋ ಗೈಸ್, ನಾವು ಎಲ್ಲಿದ್ದೀವಿ ಗೊತ್ತಾ? ಪಾಂಡವಪುರ ಅನ್ನಪೂರ್ಣ ಹೋಟೆಲ್ ಇದ್ದೀವಿ. ಸೊ ಇಲ್ಲಿ ಫುಡ್ಡು ತುಂಬಾನೇ ಚೆನ್ನಾಗಿರುತ್ತೆ. ಸೊ ನಾವು ಪಾಂಡವಪುರ ಸೈಡ್ ಬಂದರೆ ಸೊ ಮಧ್ಯಾಹ್ನದ ಊಟ ಮಿಸ್ ಮಾಡಲ್ಲ. ಸೊ ಮನೇಲೂ ಕೂಡ ತಿಂದಿಲ್ಲ, ಟೈಮ್ ಆದರೂ ಪರವಾಗಿಲ್ಲ ಅಂತೇಳಿ ಸೊ ಆ ಹೋಟೆಲಲ್ಲೇ ಊಟ ತಿನ್ನಬೇಕು ಅಂತೇಳಿ ಒಂದು ಹೋಟೆಲ್ಗೆ ಬಂದಿದ್ದೀವಿ. ಸೊ ಇದು ಸುಜುಕಿ ಶೋರೂಮ್ ಪಕ್ಕನೇ ಇರೋದು ಆ, ಅನ್ನಪೂರ್ಣ ಹೋಟೆಲ್ ಅಂತೇಳಿ. ಸೊ ಫುಡ್ಡು ತುಂಬಾ ಚೆನ್ನಾಗಿರುತ್ತೆ ಗೈಸ್. ಅಂದರೆ ನಾವು ಮಾರ್ನಿಂಗ್ ಟೈಮು ನಾಷ್ಟ, ಟಿಫನ್ ಎಲ್ಲ ತಿನ್ನೋಕೆ ಹೋಗಿಲ್ಲ. ಸೊ ನಾವು ಯಾವಾಗಲೂ ಬಂದರೆ ಮಧ್ಯಾಹ್ನ ಊಟನೇ ತಿನ್ನೋದು. ಸೊ ಊಟದ ಜೊತೆ ವೆರೈಟಿಯಾಗಿ ಸ್ವೀಟ್ಸ್ ಅನ್ನೋದು ಕೊಡ್ತಾರೆ ಗೈಸ್. ನಾವು ಬಂದಾಗೆಲ್ಲ ಒಂದೊಂದು ರೀತಿಯಲ್ಲಿ ಸ್ವೀಟ್ಸ್ ಅನ್ನೋದು ಊಟದಲ್ಲಿ ಸಿಗುತ್ತೆ. ಸೊ ಆ ಒಂದು ಸ್ವೀಟ್ಸ್ಗೆ ಅಂತಲೇ ನಾವು ಮಿಸ್ ಮಾಡದೆ ಪಾಂಡವಪುರಕ್ಕೆ ಬಂದರೆ ಸೊ ಈ ಹೋಟೆಲಲ್ಲಿ ಬಂದು ಮಧ್ಯಾಹ್ನದ ಊಟ ತಿನ್ಕೊಂಡೇ ಹೋಗೋದು ನಾವು. ಸೊ ಏನೆಲ್ಲ ಊಟ ಆ, ಸಿಗುತ್ತೆ, ಅವರು ಕೊಡ್ತಾರೆ ಅಂತೇಳಿ ನಿಮಗೆ ತೋರಿಸ್ತೀನಿ ಗೈಸ್. ತುಂಬ ಡಿಸ್ಟರ್ಬೆನ್ಸ್ ಇದೆ, ಸಾರಿ, ಬೇಜಾರು ಮಾಡ್ಕೊಬೇಡಿ. ಸೊ ಅದರಲ್ಲೂ ನಾನು ವೀಡಿಯೋ ಮಾಡ್ತಾ ಇದ್ದೀನಿ, ಯಾಕಂದರೆ ಇಲ್ಲಿ ಕೆಲವ್ರು ನೋಡಿದ್ರೆ ವೀಡಿಯೋ ಮಾಡಬೇಡಿ ಅಂತ ಹೇಳ್ತಾರೆ. ಸೊ ಅದರಲ್ಲೂ ಕೂಡ ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ಸೌಂಡ್ ಇದೆ ಅಂತೇಳಿ ಬೇಜಾರು ಮಾಡ್ಕೊಬೇಡಿ ಗೈಸ್, ಸಾರಿ. ರೈಸ್ ಮಿಸ್ಸಿಂಗು ತಂದು ಕೊಡ್ತಾರೆ.